ಸವಣೂರು ತಾಲೂಕು ತಹಶೀಲ್ದಾರ್ಗೆ ಮನವಿ ಪತ್ರ. ಸವಣೂರು ನಗರದಲ್ಲಿ ಬರುವ ದಂಡಿನಪೇಟೆ ನಗರದಲ್ಲಿ ವಾಸವಿರುವಂತಹ ಫಲಾನುಭವಿಗಳು ಈ ಹಿಂದೆ ತಹಶೀಲ್ದಾರ್ ಸವಣೂರು ಇವರಿಗೆ ಮನವಿ ಪತ್ರದ ಮೂಲಕ ಸುಮಾರು 40ಕ್ಕೂ ಹೆಚ್ಚು ಕುಟುಂಬಗಳು ಸರ್ಕಾರದ ಜಾಗದಲ್ಲಿ ವಾಸವಿದ್ದು, ಸುಮಾರು 50 ವರ್ಷಗಳು ಕಳೆದರೂ ಕೂಡ ಅಲ್ಲಿ ವಾಸವಿರುವಂತಹ ಫಲಾನುಭವಿಗಳಿಗೆ ಇಲ್ಲಿಯ ತನಕ ಯಾವುದೇ ಹಕ್ಕುಪತ್ರ ಕೊಟ್ಟಿಲ್ಲ. ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಹಕ್ಕುಪತ್ರಕ್ಕಾಗಿ ಅರ್ಜಿ ಸಲ್ಲಿಸಿದ್ದು, ಅವರು ಸಲ್ಲಿಸಿರುವ ಅರ್ಜಿಗಳು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಯಾವುದೇ ಪ್ರಸ್ತಾವನೆಗೆ ಹೋಗಿರುವುದಿಲ್ಲ. ಕಾರಣ ಅಲ್ಲಿನ ನಿವಾಸಿಗಳು ದಿನಾಂಕ 14-12-2023ರಂದು ತಹಶೀಲ್ದಾರ್ ಸವಣೂರು ಅವರಿಗೆ ಮನವಿ ಪತ್ರದ ಮೂಲಕ ಸಾರ್ವಜನಿಕರು ಇರುವ ಜಾಗೆಯನ್ನು ಹೊರತುಪಡಿಸಿ ಇನ್ನುಳಿದ ಸರ್ಕಾರದ ಜಾಗವನ್ನು ತಮ್ಮ ಕಬ್ಜಾಕ್ಕೆ ತೆಗೆದುಕೊಳ್ಳುವಂತೆ ಮನವಿ ಪತ್ರದ ಮೂಲಕ ತಿಳಿಸಿದ್ದಾರೆ. ಒಂದು ವೇಳೆ ಉಳಿದ ಸರ್ಕಾರದ ಜಾಗವನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳದೇ ಇದ್ದಲ್ಲಿ ಕಂದಾಯ ಕಚೇರಿ ಮುಂದೆ ಪ್ರತಿಭಟನೆ ಕೈಗೊಳ್ಳುತ್ತೇವೆ ಅಂತ 15 ದಿವಸಗಳ ಕಾಲಾವಕಾಶ ನೀಡಿದ್ದು ಇರುತ್ತದೆ. ಇದನ್ನು ನೋಡಿ ತಹಶೀಲ್ದಾರ್ ಸವಣೂರು ಅವರಿಗೆ ಮನವಿ ಪತ್ರವನ್ನು ಪರಿಶೀಲಿಸಿ ಸಂಬಂಧಪಟ್ಟ ಇಲಾಖೆಗೆ, ಅಂದರೆ 1 KLR ವಿಷಯ ನಿರ್ವಾಹಕರು, 2 ಸರ್ವೆ ಅಧಿಕಾರಿಗಳು, ಮೂರನೇದಾಗಿ ಪುರಸಭೆ ಸವಣೂರು, 4 ರೆಕಾರ್ಡ್ಗಳಿಗೆ ವಾಸವಿರುವಂತಹ ಫಲಾನುಭವಿಗಳ ಸ್ಥಳಕ್ಕೆ ಹೋಗಿ ವಾಸ್ತವ ಸ್ಥಿತಿಯನ್ನು ನೋಡಿ ನೀಲಿ ನಕ್ಷೆ ತಯಾರಿಸಿ ಕಚೇರಿಗೆ ಕೊಡಲು ಆದೇಶವನ್ನು ಕೂಡ ಹೊರಡಿಸಿದರು. ಇನ್ನು ತಹಶೀಲ್ದಾರರ ಆದೇಶವನ್ನು ಗಾಳಿಗೆ ತೂರಿ ಕಾನೂನು ಉಲ್ಲಂಘನೆ ಮಾಡಿದಲ್ಲದೆ ತಹಶೀಲ್ದಾರ್ ಅವರು 3 ದಿನದ ಒಳಗಾಗಿ ಕಚೇರಿಗೆ ವರದಿ ನೀಡಲು ಹೇಳಿದರೂ ಕೂಡ ತಹಶೀಲ್ದಾರ್ ಅವರ ಕಾನೂನಿಗೆ ಬೆಲೆ ಕೊಡದೆ ಉದ್ದಟತನ ತೋರಿದ ಅಧಿಕಾರಿಗಳನ್ನು ಇಲ್ಲಿಯ ತನಕ ಅಮಾನತು ಮಾಡಿಲ್ಲ. ಆದ್ದರಿಂದ ಸವಣೂರು ನಗರದ ದಂಡಿನಪೇಟೆ ಗ್ರಾಮಸ್ಥರು ಇದನ್ನೆಲ್ಲ ಕಂಡು ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರಿಗೆ ಮನವಿ ಸಲ್ಲಿಸಲು ಬಹಳ ಅಗತ್ಯವಾಯಿತು. ಇನ್ನು ಕಂದಾಯ ಸಚಿವರು ನಮ್ಮ ಮನವಿಯನ್ನು ಮುಟ್ಟಿದ 7 ದಿವಸದ ಒಳಗಾಗಿ ಕಂದಾಯ ಆಡಳಿತ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು ಅಂತ ಮತ್ತು ತಪ್ಪಿತಸ್ಥ ಅಧಿಕಾರಿಗಳನ್ನು ಕಂದಾಯ ನಿಯಮದಡಿಯಲ್ಲಿ ವಜಾ ಮಾಡಬೇಕು ಅಂತ ಮನವಿಯನ್ನ ಸಲ್ಲಿಸಿದ್ದಾರೆ. ಒಂದು ವೇಳೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ಎಚ್ಚೆತ್ತುಕೊಳ್ಳದೇ ಇದ್ದಲ್ಲಿ ಮುಂಬರುವ ದಿನಮಾನಗಳಲ್ಲಿ ಸಿಬಿಐಗೆ ಪ್ರಕರಣವನ್ನು ಒಪ್ಪಿಸಬೇಕು ಅಂತ ಸರ್ಕಾರಕ್ಕೆ ಒತ್ತಡ ಹಾಕಬೇಕಾಗುತ್ತದೆ ಅಂತ ಸಂದರ್ಭದಲ್ಲಿ ಎಚ್ಚರಿಕೆ ನೀಡಲಾಯಿತು. ಪತ್ರದ ಮೂಲಕ ಒಂದು ಮನವಿಯನ್ನು ಕೂಡ ಮಾಡಲಾಗಿದೆ ಅಂತ ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವರದಿ ಅಂಜಲಿ YS, Mahayuddha news, Savanur.
ನಗರದಲ್ಲಿ ಬರುವ ದಂಡಿನಪೇಟೆ ನಗರದಲ್ಲಿ ವಾಸವಿರುವಂತಹ ಫಲಾನುಭವಿಗಳು ಈ ಹಿಂದೆ ಮಾನ್ಯ ತಹಸೀಲ್ದಾರ್ ಸವಣೂರು ಇವರಿಗೆ ಮನವಿ ಪತ್ರದ ಮೂಲಕ ಸುಮಾರು 40ಕ್ಕೂ ಹೆಚ್ಚು ಕುಟುಂಬಗಳು ಸರ್ಕಾರದ ಜಾಗದಲ್ಲಿ ವಾಸವಿದ್ದು, ಸುಮಾರು 50-60 ವರ್ಷಗಳು ಕಳೆದರೂ ಕೂಡ ಅಲ್ಲಿ ವಾಸವಿರುವಂತಹ ಫಲಾನುಭವಿಗಳಿಗೆ ಇಲ್ಲಿಯವರೆಗೆ ಯಾವುದೇ ಹಕ್ಕುಪತ್ರ ಕೊಟ್ಟಿರುವುದಿಲ್ಲ.
ಸನ್ 2002-3ನೇ ಸಾಲಿನಲ್ಲಿ ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಹಕ್ಕುಪತ್ರಕ್ಕಾಗಿ ಅರ್ಜಿ ಸಲ್ಲಿಸಿದ್ದು, ಅವರು ಸಲ್ಲಿಸಿರುವ ಅರ್ಜಿಗಳು ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ ಯಾವುದೇ ಪ್ರಸ್ತಾವನೆಗೆ ಹೋಗಿರುವುದಿಲ್ಲ. ಕಾರಣ ಅಲ್ಲಿನ ನಿವಾಸಿಗಳು ದಿನಾಂಕ 14/12/2024ರಂದು ಮಾನ್ಯ ತಹಸೀಲ್ದಾರ್ ಸವಣೂರು ಇವರಿಗೆ ಮನವಿ ಪತ್ರದ ಮೂಲಕ ಸಾರ್ವಜನಿಕ ಇರುವ ಜಾಗೆಯನ್ನು ಹೊರತುಪಡಿಸಿ ಇನ್ನುಳಿದ ಸರ್ಕಾರದ ಜಾಗೆಯನ್ನು ತಮ್ಮ ಕಬ್ಜಾಕ್ಕೆ ತೆಗೆದುಕೊಳ್ಳಲು ಮನವಿ ಪತ್ರದ ಮೂಲಕ ತಿಳಿಸಿದ್ದು ಇರುತ್ತದೆ. ಒಂದು ವೇಳೆ ಉಳಿದ ಸರ್ಕಾರದ ಜಾಗೆಯನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳದೇ ಇದ್ದಲ್ಲಿ ಕಂದಾಯ ಕಚೇರಿ ಮುಂದೆ ಪ್ರತಿಭಟನೆ ಕೈಗೊಳ್ಳುತ್ತೇನೆ ಎಂದು 15 ದಿವಸ ಗಡುವು ನೀಡಿದ್ದು ಇರುತ್ತದೆ. ಇದನ್ನು ನೋಡಿದ ಮಾನ್ಯ ತಹಸೀಲ್ದಾರ್ ಸವಣೂರು ಇವರು ಮನವಿ ಪತ್ರವನ್ನು ಪರಿಶೀಲಿಸಿ ಸಂಬಂಧಪಟ್ಟ ಇಲಾಖಾಧಿಕಾರಿಗಳಿಗೆ, ಅಂದರೆ 1 KLR ವಿಷಯ ನಿರ್ವಾಹಕರು, 2 ಸರ್ವೆ ಅಧಿಕಾರಿಗಳು, 3 ಪುರಸಭೆ ಸವಣೂರು, 4 ರೆಕಾರ್ಡ್ ರೂಮ್, ಇದರಲ್ಲಿ ಸರ್ವೆ ಇಲಾಖೆ ಅಧಿಕಾರಿಗಳಿಗೆ ವಾಸವಿರುವಂತಹ ಫಲಾನುಭವಿಗಳ ಸ್ಥಳಕ್ಕೆ ಹೋಗಿ ವಾಸ್ತವ ಸ್ಥಿತಿಯನ್ನು ನೋಡಿ ನೀಲಿನಕ್ಷೆ ತಯಾರಿಸಿ ಕಚೇರಿಗೆ ಕೊಡಲು ಆದೇಶ ಹೊರಡಿಸಿದರು. ಮಾನ್ಯ ತಹಸೀಲ್ದಾರ್ ಅವರು ಆದೇಶವನ್ನು ಗಾಳಿಗೆ ತೂರಿ ಕಾನೂನು ಉಲ್ಲಂಘನೆ ಮಾಡುವುದಲ್ಲದೆ ಮಾನ್ಯ ತಹಸೀಲ್ದಾರ್ ಅವರ 3 ದಿನ ಒಳಗಾಗಿ ಕಚೇರಿಗೆ ವರದಿ ನೀಡಲು ಹೇಳಿದರೂ ಕೂಡ ತಹಸೀಲ್ದಾರ್ ಅವರ ಕಾನೂನಿಗೆ ಕಿಮ್ಮತ್ತು ಕೊಡದೆ ಉದ್ದಟತನ ತೋರಿದ ಅಧಿಕಾರಿಗಳನ್ನು ಇಲ್ಲಿಯವರೆಗೆ ಅಮಾನತು ಮಾಡಿರುವುದಿಲ್ಲ. ಆದ್ದರಿಂದ ಸವಣೂರು ನಗರದ ದಂಡಿನಪೇಟೆ ಗ್ರಾಮಸ್ಥರು ಇದನ್ನೆಲ್ಲ ಕಂಡು ಮಾನ್ಯ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರವರಿಗೆ ಮನವಿ ಸಲ್ಲಿಸಲು ಬಹಳ ಅಗತ್ಯವಾಯಿತು. ಮಾನ್ಯ ಕಂದಾಯ ಸಚಿವರು ನಮ್ಮ ಮನವಿ ಮುಟ್ಟಿದ 7 ದಿವಸದ ಒಳಗಾಗಿ ಕಂದಾಯ ಆಡಳಿತ ಅಧಿಕಾರಿಗಳ ವಿರುದ್ಧ ಶಿಸ್ತಿನ ಕ್ರಮ ಜರುಗಿಸಬೇಕೆಂದು ಮತ್ತು ತಪ್ಪಿತಸ್ಥ ಅಧಿಕಾರಿಗಳನ್ನು ಕಂದಾಯ ನಿಯಮದಡಿಯಲ್ಲಿ ವಜಾ ಮಾಡಬೇಕು ಎಂದು ನಮ್ಮ ಮನವಿಯಾಗಿರುತ್ತದೆ. ಒಂದು ವೇಳೆ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾ ಆಡಳಿತ ಮತ್ತು ತಾಲೂಕಾಡಳಿತ ಎಚ್ಚರಿಸಿಕೊಳ್ಳದಿದ್ದಲ್ಲಿ ಮುಂಬರುವ ದಿನಗಳಲ್ಲಿ ಸಿಬಿಐಗೆ ಪ್ರಕರಣವನ್ನು ಒಪ್ಪಿಸಬೇಕೆಂದು ಸರ್ಕಾರಕ್ಕೆ ಒತ್ತಡ ಹಾಕಬೇಕಾಗುತ್ತದೆ ಎಂದು ಈ ಮನವಿ ಪತ್ರದಲ್ಲಿ ತಿಳಿಸಿರುತ್ತೇವೆ.
बोलो भारत माता की जय, बोलो कर्नाटक माता की जय, भारत माता की जय।
ಈ ಮನವಿ ಪತ್ರದಲ್ಲಿ ತಿಳಿಸಿರುತ್ತೇವೆ.
बोलो कर्नाटक माता की।
ಯಾರ್ದ ಅಂತ ಕೇಳಿದ್ರೆ ಅವ್ರ ಕಡೆ ಇದ್ರು ನಮ್ಮ ಕಡೆ ಸರ್ವೆ ಆಫೀಸರ್ ಮನೆಯರ್ ಸರ್, ಯಾರು ಏನರ್ದ ಅಂದ್ರೆ ಯಾರ ಜಾಗ ರೀ ಅದಂದ್ರ ಗೌರ್ಮೆಂಟ್ ಅಂತ ಅವ್ರ ಅಂತಾರ್ರಿ, ಗೌರ್ಮೆಂಟ್ ಜಾಗ ಇದೆ ಅಂತೇಳಿ. ಮತ್ತ ಒಳ್ಳೆ ಅವ್ರದ್ದು ಮನವಿ ಕೊಟ್ರ ಅವ್ರದ್ದು ಮಾಡ್ತೀವಿ, ನಿಮ್ದು ಮಾಡ್ತೀವಿ. ಇಲ್ಲ ಅವ್ರದರ ಮಾಡ್ರಿ, ಇಲ್ಲ ನಮ್ದರ ಮಾಡ್ರಿ ಸರ್. ಸರ್ಕಾರಿ ಜಾಗ ಅಂತೇಳಿ ನಮ್ಮ ಕಡೆ ಪ್ರೂಫ್ ಅದಾವ್ರಿ. ಮತ್ತ ಅವ್ರ ಕಡೆ ಇಲ್ಲ ಅಂದ್ರೆ ಮತ್ತೆ ಅದ್ ನಿಮಗ್ ಬಿಟ್ಟಿದ್ ಸರ್. ಎಷ್ಟು ದಿನದೊಳಗೆ ಮಾಡ್ತೀರಿ ಅದನ್ನ ಹೇಳ್ರಿ ಸರ್, ಇಲ್ಲ ನಾವು ಸ್ಟ್ರೈಕ್ ಕುಂದಿರ್ತೀವಿ. ಎಷ್ಟು ದಿನ ತಗೊಂತೀರಿ ಸರ್ ಟೈಮ್ ಹೇಳ್ರಿ.
ಸ್ಟ್ರೈಕ್ ಬಂದ್ಬಿಡೋಣ. ಅಡಿಗೆ ಮಾಡೋದು ಉಪವಾಸ ಸತ್ಯಾಗ್ರಹ ಎಲ್ಲಾ ಹುಡುಗರು ಕರ್ಕೊಂಡ್ ಬಂದ ಎಲ್ಲಾ ಸಾಲಿ ಬಂದ್ ಮಾಡಿ.
ಸರ್ 3 ವಾರ ಅಂದಿದ್, 3 ದಿನ ಅಂದಿದ್ರಿ, 2 ತಿಂಗಳು ಹೋಗೈತಿ. ಇನ್ನೂ 7 ದಿನ ಸರ, ಇನ್ನೂ 7 ದಿನ ತಗೋರಿ. ಅದ್ರ ಮ್ಯಾಲ ಮಾತ್ರ ಸರ್ ನಾವು ಕುಂದ್ರಂಗ್ ಫಿಕ್ಸ್ ಸರ್.
ರಿಸೀವ್ಡ್ ಹಾಕ್ಸ್ಯಾರ ಒಳಗೆ ಹೋಗಿ.
ಕೊಟ್ಟೋಗ. ಆಮೇಲೆ ಸರ್ ನಾಗೇಂದ್ರ ಸರ್ಗೂ ಕೇಳಿ ಕೇಳಿ ಸಾಕಾದಿವ್ರಿ ನಾವು. ಸರ್ ಯಾರಿಗೂ ನೋಟಿಸ್ ಇಶ್ಯೂ ಮಾಡಲ್ರಿ, ನಾವೇನ್ ಮಾಡ್ಬೇಕಂತ ಅವ್ರು ಹೇಳತ್ತಾರ್ರಿ. ನೀವ್ ಯಾಕೆ ಕ್ರಮ ವಹಿಸವಲ್ರಿ ಸರ್?
ಸರ್, ಅವರು ಸರಿ ಹೋದ್ರೆ ಸರ್.
ಎಲ್ಲ ಒತ್ತಡ ಯಾರ್ದೈತಿ ಹೇಳ್ರಿ, ನಾವು ಅದ್ರ ಬಗ್ಗೆ ಫೇಸ್ ಮಾಡ್ತೀವಿ.
ಸರ, ಮುನ್ಸಿಪಾಲ್ಟಿಗೆ ನೀವು ವರದಿ ಕೊಡಕ್ ಕೇಳಿದ್ರಿ. ಮುನ್ಸಿಪಾಲ್ಟಿ ಇಂಜಿನಿಯರ್ ಬಂದು ಹೋದ್ರಿ, ಬಂದು ಹೋಗಿ ವರದಿ ರೆಡಿ ಮಾಡಿ ಅಲ್ಲೇ ಇಟ್ಕೊಂಡಾರಿ. ಅದನ್ನ ಇನ್ನೂ ಮಟ ಈಗ ಕಳ್ಸಿಲ್ಲ. ಮೊನ್ನೆ ಹೋಗಿ ನಾನೇ ಕೇಳಿದ್ ಬಿಟ್ಲೆ ಇಲ್ರಿ ಕಳಿಸ್ತೇನೆ ಹೇಳಿ ಒಂದ್ ವಾರ ಆತ್ರಿ, ಇನ್ನೂ ಮಟ ಕಳಿಸೋಲ್ರಿ. ಯಾಕೆ ಸರ್ ಹಂಗಂದ್ರೆ ನಿಮ್ಮ ಮಾತಿಗೆ ಬೆಲೆ ಇಲ್ಲನ್ರಿ ಸರ ಎಲ್ಲಿ? ಮತ್ತ ಅವರು ಕೊಡವಲ್ರಿ, ಇವ್ರಿಗೆ ಸರ್ವೇದರು ಕೊಡವಲ್ರು, ಇವರು ಕೊಡವಲ್ರು. ಮತ್ ನಿಮ್ಮ ಆರ್ಡ್ರಿಗೆ ಅವ್ರಿಗೆ ಕಿಮ್ಮತ್ತ ಇಲ್ಲ ಅಂದ್ರೆ ಮತ್ತೆ ಹೆಂಗ್ ಸರ್ ಇದು ಮುಂದೆ ಆಡಳಿತ ವ್ಯವಸ್ಥೆ? ಒಂದ್ ವಾರದ ಮಾಡ್ತೀವಿ ಸರ, ಒಂದ್ ವಾರದ ಮಾಡ್ಲಂದ್ರೆ ನಾವು ಧರಣಿ ಕುಂದಿರ್ತೀವಿ ಸರ್. ಯಾವಾಗ ಸರ್ ಬಗೆಹರಿಸ್ತದೆ? ಯಾವಾಗ ಸರ್ ಬಗೆಹರಿಸ್ತದೆ?
ಆಮೇಲೆ ಅದು ಕಾಂಪೌಂಡನ್ನು ತೆರವುಗೊಳಿಸಂತ
ಅವ್ರು ಅಂತಾರ್ರಿ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್, ಅವರು ಸರ್ವೇದರ್ ಏನಂತಾರ್ರಿ, ನೀವು ಅವ್ರ ಅರ್ಧ ಅಮೌಂಟ್ ಕೊಡ್ರಿ ನಾವು ಮಾಡ್ತೀವಿ ಅನ್ನೋದು.
ಹಾಕಿ
ನಾವು ನಿಮಗ್ ಅರ್ಜಿ ಕೊಟ್ಟೇವ್ ಸರ್, ನೀವು ಅದನ್ನ ಅವ್ರಿಗೆ ಆದೇಶ ಮಾಡಿದ್ರಿ. ಅವ್ರು ಸರ್ಕಾರದ ವತಿಯಿಂದ ಸರ್ಕಾರಿ ಜಮೀನ ಅಳತೆ ಮಾಡಕ್ ಬರೋದ್ ಬಿಟ್ಟು ನೀವ್ ಅರ್ಧ ಅವ್ರ ಅರ್ಧ ಇನ್ ಯಾರ ಅರ್ಧ ಅಂತ ಕೇಳಿದ್ರೆ ಅವ್ರ ರೆಕಾರ್ಡಿಂಗ್ ಐತ್ರಿ ನಮ್ ಕಡೆ ಸರ್ವೆ ಆಫೀಸರ್ ಮನೆಯವ್ರ ಸರ್. ಯಾರು ಇನ್ನರ್ಧ ಅಂದ್ರೆ ಯಾರ ಜಾಗ ರೀ ಅದ ಅಂತಾರ, ಗೌರ್ಮೆಂಟ್ ಅಂತ ಅವ್ರ ಅಂತಾರ್ರಿ, ಗೌರ್ಮೆಂಟ್ ಜಾಗ ಇದೆ ಅಂತೇಳಿ. ಮತ್ತೊಳ್ಳಿ ಅವ್ರದ್ದು ಮನವಿ ಕೊಟ್ರ ಅವ್ರದ್ದು ಮಾಡ್ತೀವಿ ನಿಮ್ದು ಮಾಡ್ತೀವಿ, ಇಲ್ಲ ಅವ್ರದರ ಮಾಡ್ರಿ ಇಲ್ಲ ನಮ್ದರ ಮಾಡ್ರಿ ಸರ್. ಸರ್ಕಾರಿ ಜಾಗ ಅಂತೇಳಿ ನಮ್ ಕಡೆ ಪ್ರೂಫ್ ಅದಾವ್ರಿ. ಮತ್ತ ಅವ್ರ ಕಡೆ ಇಲ್ಲ ಅಂದ್ರೆ ಮತ್ತೆ ಅದ್ ನೀವು ಬಿಟ್ಟಿರಿ ಸರ್. ಎಷ್ಟು ದಿನದೊಳಗೆ ಮಾಡ್ತೀರಿ ಅದನ್ನ ಹೇಳ್ರಿ ಸರ್, ಇಲ್ಲ ನಾವು ಸ್ಟ್ರೈಕ್ ಕುಂದಿರ್ತೀವಿ.
ಆಯ್ತು,
ಎಷ್ಟು ದಿನ ತಗೊಂತೀರಿ ಸರ್ ಟೈಮ್ ಹೇಳಿ?
ಸ್ಟ್ರೈಕ್ ಬಂದ್ಬಿಡೋಣ. ಉಪವಾಸ ಸತ್ಯಾಗ್ರಹ ಎಲ್ಲ ಹುಡುಗರು ಕರ್ಕೊಂಡ್ ಬಂದೆ ಎಲ್ಲ ಸಾಲಿ ಬಂದ್.
ಹಲೋ, ಬಂದ್ರಿ ಬಿ ಅಲ್ಲಿ ಫೋನ್ ಹಚ್ತೀನಿ ಒಂದು ಸೆಕೆಂಡ್.
ಸರ್ 3 ವಾರ ಅಂದಿದ್, 3 ದಿನ ಅಂದಿದ್ರಿ, 2 ತಿಂಗಳು ಹೋಗೈತಿ, ಇನ್ನೂ 7 ದಿನ ಸರ, ಇನ್ನೂ 7 ದಿನ ತಗೋರಿ.
ಬ್ಯಾಡ ಬ್ಯಾಡ ತಡಿ, ಬಂದೆ, ಫೋನ್ ಹಚ್ತೀನಿ ಒಂದೇ ಸೆಕೆಂಡ್ ತಡಿ.
ಅದ್ರ ಮ್ಯಾಲ ಮಾತ್ರ ಸರ್ ನಾವು ಕುಂದ್ರಕ್ ಸರ್.
ನಾನು ತಹಶೀಲ್ದಾರ್ ಆಫೀಸ್ ತಡಿ, ಫೋನ್ ಹಚ್ತೀನಿ.
ಅವ್ರು ರಿಸೋರ್ಟ್ ಹಾಕ್ಸ್ಯಾರ ಒಳಗೆ ಹೋಗಿ.
ಆಮೇಲೆ ಸರ ನಾಗೇಂದ್ರ ಸರ್ಗೂ ಕೇಳಿ ಕೇಳಿ ಸಾಕಾಗಿರ್ ನಾವು. ಸರ್ ಯಾರಿಗೂ ನೋಟಿಸ್ ಇಶ್ಯೂ ಮಾಡಲ್ರಿ, ನಾವೇನ್ ಮಾಡ್ಬೇಕಂತ ಅವ್ರು ಹೇಳತ್ತಾರ. ನೀವ್ ಯಾಕೆ ಕ್ರಮ ವಹಿಸೋಲ್ರಿ ಸರ?
ಎಲ್ಲ ಒತ್ತಡ ಯಾರ್ದೈತಿ ಹೇಳ್ರಿ, ನಾವು ಅದ್ರ ಬಗ್ಗೆ ಫೇಸ್ ಮಾಡ್ತೀವಿ.
ಸರ ಮುನ್ಸಿಪಾಲ್ಟಿಗೆ ನೀವು ವರದಿ ಕೊಡಕ್ ಕೇಳಿದ್ರಿ. ಮುನ್ಸಿಪಾಲ್ಟಿ ಇಂಜಿನಿಯರ್ ಬಂದು ಹೋದ್ರಿ, ಬಂದು ಹೋಗಿ ವರದಿ ರೆಡಿ ಮಾಡಿ ಅಲ್ಲೇ ಇಟ್ಕೊಂಡಾರ್ರಿ. ಅದನ್ನ ಇನ್ನೂ ಮಟ ಈಗ ಕಳ್ಸಿಲ್ಲ. ಮೊನ್ನೆ ಹೋಗಿ ನಾನೇ ಕೇಳಿದ್ ಬಿಟ್ಲೆ ಇಲ್ರಿ ಕಳಿಸ್ತೇನೆ ಹೇಳಿ ಒಂದ್ ವಾರ ಆತ್ರಿ, ಇನ್ನೂ ಮಟ ಕಳಿಸೋಲ್ರಿ. ಯಾಕೆ ಸರ್ ಹಂಗಂದ್ರೆ ನಿಮ್ಮ ಮಾತಿಗೆ ಬೆಲೆ ಇಲ್ಲನ್ರಿ ಸರ ಎಲ್ಲಿ? ಮತ್ತ ಅವರು ಕೊಡವಲ್ರಿ, ಇವ್ರಿಗೆ ಸರ್ವೇದರು ಕೊಡವಲ್ರು, ಇವರು ಕೊಡವಲ್ರು. ಮತ್ ನಿಮ್ಮ ಆರ್ಡ್ರಿಗೆ ಅವ್ರಿಗೆ ಕಿಮ್ಮತ್ತ ಇಲ್ಲ ಅಂದ್ರೆ ಮತ್ತೆ ಹೆಂಗ್ ಸರ್ ಇದು ಮುಂದೆ ಆಡಳಿತ ವ್ಯವಸ್ಥೆ? ಒಂದ್ ವಾರದ ಮಾಡ್ತೀವಿ ಸರ, ಒಂದ್ ವಾರದ ಮಾಡ್ಲಂದ್ರೆ ನಾವು ಧರಣಿ ಕುಂದಿರ್ತೀವಿ ಸರ್.
ಇಲ್ಲಿ ಬಂದು ಇವರು ಜಬರ್ದಸ್ತಿ ಬಂದು ಕಾಂಪೌಂಡ್ ಹಾಕ್ಯಾರ. ಅಲ್ದನ ಈ ರೀತಿ ನಾವು ಹಿಂಗೆ ಹಿಂಗೆ ನಡೆದೈತೆ ಅಂತೇಳಿ ತಾಲೂಕಾ ತಹಶೀಲ್ದಾರ್ ದಂಡಾಧಿಕಾರಿಗಳ ಗಮನಕ್ಕೆ ತಂದ್ರು ಸಹ ಇನ್ನೂ ಮಟ್ಟ ಅದ್ರ ಬಗ್ಗೆ ತೆರವುಗೊಳಿಸಿಲ್ಲ.
ಫೋನ್ ತೆರವು ಮಾಡಿಸಿಲ್ಲ.
ಕಂಪೌಂಡ್ ಹಾಕುವತ್ನಾಗ ಅಲ್ಲಿ ಜನ ಇದ್ರಲ್ಲ, ಮತ್ ಅವ್ರ ಯಾಕೆ ಸುಮ್ಕಿದ್ರಿ?
ಜನ ಇದ್ರು ಸಹಿತ ಅಲ್ರಿ, ಈಗ ಅವರು ದುಟಾಯ್ತನ ಮಾಡೋರು.
ಅವ್ರ 50 ಮಂದಿ
50-60 ಮಂದಿ ಈಗ ಎಲ್ಲರೂ ದುಡ್ಯಾಕ ಕೂಲಿನಾಲಿ ಮಾಡ್ಕೊಂಡ್ರೆ ಅದಾರ್ರಿ.
ಓಣ್ಯಾಗ ಎಷ್ಟು ಜನ ಅದಾರ?
ಇವತ್ತ ಮನ್ಯಾಗ ಹೆಣ್ಮಕ್ಳು ಇರ್ತಾರ್ರಿ,
ಎಲ್ಲಾರು ದುಡ್ಯಾಕ ಹೋಗಿರ್ತಾರೆ.
ಅಂದ್ರೆ ದುಡ್ಯಾಕ ಹೋಗಿದ್ರ ಮನ್ಯಾಗ ಯಾರು ಇದ್ದಿಲ್ಲ?
ಮನ್ಯಾಗ ಯಾರು ಇರಂಗಿಲ್ಲ, ಎಲ್ಲ ಹೆಣ್ಮಕ್ಳು ಇರ್ತಾರ. ಗಂಡ್ ಮಕ್ಳು 50-60 ಮಂದಿ ಬಂದ್ರಂದ್ರೆ ಏನ್ ಮಾಡಕ್ಕಾಗ್ತೈತಿ? ಜಬರ್ದಸ್ತಿ ಮಾಡಿ ಕಾಂಪೌಂಡ್ ಹಾಕೋದ್ರು. ಈ ರೀತಿ ಇನ್ನು ಮಠ ಅದ್ರ ಬಗ್ಗೆ ತಾಲೂಕಾ ದಂಡಾಧಿಕಾರಿಗಳ ಗಮನಕ್ಕೆ ತಂದ್ರು ಇಲ್ಲಿವರೆಗೆ ಆದ್ರೂ ಇನ್ನು ಮಠ ಅದ್ರ ಮೇಲೆ ಕ್ರಮ ಯಾವುದೂ ಜರುಗಿಸಿಲ್ಲ, ಅದನ್ನ ತೆರವುಗೊಳಿಸಿಲ್ಲ.
ಈಗ ಮುಂದ್
ಅದಕ್ಕೆ ಈ ತಾಲೂಕಾ ದಂಡಾಧಿಕಾರಿಗಳಿಗೆ ಒಂದು ಅವ್ರ ಆದೇಶಕ್ಕನ ಬೆಲೆ ಇಲ್ಲ ಅಂದ್ರೆ, ನ್ಯಾಯಾಲಯಕ್ಕನ ಬೆಲೆ ಇಲ್ಲ ಅಂದ್ರೆ ಯಾರಿಗ್ ಬೆಲೆ ಐತಿ ಅನ್ನುವಂಥ ಉದ್ದೇಶ.
ಈಗ ನೀವು ಮುಂದೆ ಏನ್ ಮಾಡ್ಬೇಕಂತ?
ಮುಂದೆ ಇನ್ನು ಅವ್ರಿಗೆ ನಾವು ಗಡುವು, ಅವ್ರಿಗೆ ಗಡುವು ಕೊಟ್ಟಿದ್ರು. ಆ ಗಡುವು ಪ್ರಕಾರ ಅವರು ಈಗ ಗಡುವು ಮುಗಿದೈತೆ ನಮ್ಗೆ. ಆದ್ರೂ ಕೂಡ ಇನ್ನೊಂದು ವಾರ ನಮ್ಗೆ ಕಾಲಾವಧಿ ಕೊಡ್ರಿ, ಆದ ನಂತರ ನಾನು ನಿಮ್ಗೆ ಏನೈತಿ ನ್ಯಾಯ ನಿರ್ಣಯ ಮಾಡಿಕೊಡ್ತೀವಿ, ಅದನ್ನು ನಿಮ್ಗೆ ನ್ಯಾಯ ದೊರಕಿಸ್ಕೊಡ್ತೀವಿ ಅಂತ ಅನ್ನುವಂಥದ್ದನ್ನ ತಾಲೂಕಾ ತಹಶೀಲ್ದಾರರು ಹೇಳಿದ್ದಾರೆ.
ಸವಣೂರು ತಾಲೂಕು ಸಾಮಾಜಿಕ RTI ಕಾರ್ಯಕರ್ತರು. ಸವಣೂರು ನಗರದಲ್ಲಿ ಬರುವ ದಂಡಿನ ಪೇಟೆಯಲ್ಲಿ ಸುಮಾರು 50ರಿಂದ 60 ಕುಟುಂಬಗಳು ವಾಸಿರ್ತಕ್ಕಂಥ ಜಾಗೆ ಸರ್ಕಾರದ್ದಾಗಿದ್ದು, ಸುಮಾರು 50-60 ವರ್ಷದಿಂದ ಅಲ್ಲಿ ವಾಸಿರುವುದರಿಂದ ಸವಣೂರು ತಾಲೂಕು ದಂಡಾಧಿಕಾರಿಗಳು ಆ ಜಾಗೆಯನ್ನು ಸರ್ಕಾರದ್ದು ಅಂತಿರುವುದರಿಂದ ಕೂಡಲೇ ಸರ್ವೆ ಅಧಿಕಾರಿಗಳನ್ನು ಕರೆದುಕೊಂಡು ಸಂಬಂಧಿಸಿದ ಎಲ್ಲ ಅಧಿಕಾರಿಗಳನ್ನು ಆ ಜಾಗಕ್ಕೆ ತೆಗೆದುಕೊಂಡು ಹೋಗಿ ಸಂಬಂಧಪಟ್ಟ ತಮ್ಮ ಸರ್ಕಾರದ ಜಾಗೆಯನ್ನು ಕೂಡಲೇ ಅಲ್ಲಿ ಫಲಾನುಭವಿ ಏನು ವಾಸದಾರ ಆ ಜಾಗಕ್ಕೆ ಹಕ್ಕುಪತ್ರವನ್ನು ವಿತರಣೆ ಮಾಡಬೇಕು. ಉಳಿದ ಜಾಗೆ ಏನು ಅವರ ಸರ್ಕಾರದ್ದು ಎಷ್ಟು ಲ್ಯಾಂಡ್ ಇದೆ ಅಲ್ಲಿ, ಅದು ಬೇರೆಯವರಿಗೆ ಸರ್ಕಾರದ ಒಂದು ಮಂಜೂರಿ ಆದೇಶದ ಮೇರೆಗೆ ಹೋಗಿದೆಯೋ ಅಥವಾ ಅಕ್ರಮವಾಗಿ ಯಾರಾದರೂ ಅಧಿಕಾರಿಗಳಿಗೆ ಲಂಚ ಕೊಟ್ಟು ಅದನ್ನು ತಮ್ಮ ಹೆಸರಿನಲ್ಲಿ ಮಾಡ್ಕೊಂಡಿದ್ದಾರೋ ಅದನ್ನೆಲ್ಲವನ್ನು ತನಿಖೆ ಮಾಡಿ ಆ ಜಾಗೆಯನ್ನು ಸರ್ಕಾರಕ್ಕೆ ತಗೋಬೇಕು. ಆ ಬಡ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಂತ ನಮ್ಮ ಕೋರಿಕೆ.
ಸಂತಿ ವ್ಯಾಪಾರ ಮಾಡವ 2 ತಿಂಗಳ ಹಿಂದ ಮನವಿ ಕೊಟ್ಟು ಹೋಗಿದ್ವಿ, ಇನ್ನೂ ಮಟ್ಟ ಅದಕ್ಕೆ ಏನು ಸ್ಪಂದನೆ ಮಾಡಿಲ್ಲ.
ಹ್ಮ್ ಹ್ಮ್
ಈಗ ನಾವು ಸ್ಟ್ರೈಕ್ ಕುಂತ್ರೆ ಹೆಣ್ಮಕ್ಳು ಮಕ್ಕಳ ಮರಿ ತಗೊಂಡು ಸಾಲಿ ಬಿಡಿಸಿ ಎಲ್ಲ ಸ್ಟ್ರೈಕ್ ಕುಂದರ್ಬೇಕಂತ ಮಾಡೀವಿ. ಮುಂದಿನ ದಿನಮಾನಗಳಲ್ಲಿ ಇದಕ್ಕೆಲ್ಲ ಹೊಣೆ ಅಧಿಕಾರಿಗಳು, ಆಮ್ಯಾಗ ನಮ್ಮ ರಿಪೋರ್ಟರ್ ಎಲ್ಲ ಸಹಕಾರ ಕೊಟ್ರು ಅವ್ರು ಏನು ಸ್ಪಂದನೆ ಮಾಡಂತಿದ್ದಿಲ್ಲ.
ಯಾರು ರಿಪೋರ್ಟರ್ ಸ್ಪಂದನೆ ಮಾಡಕ್ ಕುಂತಿಲ್ಲ?
ಅದಕ್ಕೆ ಇಲ್ಲ ಇಲ್ಲ ಅಧಿಕಾರಿಗಳು ಸನ್ಮಾನ ಇದು ಮಾಡಾಕುಂತಿಲ್ಲ.
ಹ್ಮ್
ಅದಕ್ಕೆ ನಮ್ಗೆ ರಿಪೋರ್ಟರ್ ಎಲ್ಲ ಸಹಕಾರ ಕೊಡ ಅಂತಾರ, ಬಂದು ನಾವು ಹೇಳಿದಾಗ ಬಂದು ಇದು ಮಾಡಾಕುಂತಾರ.
ಹ್ಮ್ ಹ್ಮ್
ಆದ್ರೆ ಇವರು ಅಧಿಕಾರಿಗಳು ಏನದ ಒತ್ತಡ ಐತಿ ಅವ್ರಿಗೆ, ಅದು ಕ್ಲಿಯರ್ ಹೇಳವಲ್ದು. ಈಗ ನಾವು ಮುಂದಿನ ವಾರದಾಗ ಧರಣಿ ಕುಂದಿರ್ತೀವಿ.
ಸರಿ.
ಹ್ಯೂಮನ್ ರೈಟ್ಸ್ ಜಿಲ್ಲಾಧ್ಯಕ್ಷರು.
ಎದ್ರ ಸಂಬಂಧ ಬಂದಿರಿ ಇವತ್ತ?
ಇವತ್ತು ನಾವು ಮೊನ್ನೆ ಮನವಿ ಕೊಟ್ಟಿದ್ವಿ 14/12/2023ಕ್ಕೆ ನಾವು ಮನವಿ ಕೊಟ್ಟಿದ್ವಿ. ಮನವಿ ಕೊಟ್ರೆ 3 ದಿನದಾಗ ಅಂದ್ರೆ ಅಕ್ರಮ ಸಕ್ರಮ ಜಾಗದ ಅಕ್ರಮ ಸಕ್ರಮದಾಗ ಅರ್ಜಿ ಹಾಕಿದ್ವಿ ನಾವು 2002 ಮತ್ತು 3ರೊಳಗೆ. ಆ ಅರ್ಜಿ ಹಾಕಿದ್ರೆ ನಮ್ಮ ಏನು ಇಲ್ಲಿವರೆಗೂ ಏನು ಕ್ರಮ ಕೈಗೊಂಡಿದ್ದಿಲ್ಲ. ಅದಕ್ಕೆ ನಾವು ಮೊನ್ನೆ ಮನವಿ ಕೊಟ್ಟಿದ್ವಿ. ಆ ಮನವಿ ಕೊಟ್ಟ ಮೇಲೆ ತಹಸೀಲ್ದಾರ್ 3 ದಿನದ ಕ್ರಮ ತಗೊಳಕ ಸಂಬಂಧಪಟ್ಟ ಸರ್ವೇದರಿಗೆ ಮತ್ತು ಮುನ್ಸಿಪಾಲ್ಟಿ ಅವರಿಗೆ ಮತ್ತು ವಿಷಯ ನಿರ್ವಾಹಕರು, KLR ವಿಷಯ ನಿರ್ವಾಹಕರಿಗೆ ಎಲ್ಲರಿಗೂ 3 ದಿನದೊಳಗೆ ವರದಿ ಕೊಡಾಕ ರಿಪೋರ್ಟ್ ಹಾಕಿದ್ರೆ, 3 ದಿನ ಹೋಗಿ 2 ತಿಂಗಳಾದ್ರೂ ಇನ್ನೂ ಯಾರೂ ರಿಪೋರ್ಟ್ ಕೊಟ್ಟಿಲ್ಲ. ಅವ್ರ ಮೇಲೆ ತಹಶೀಲ್ದಾರ್ ಕ್ರಮ ಕೈಗೊಂಡಿಲ್ಲ. ಹಿಂಗಾಗಿ ನಾವು ಈಗ 7 ದಿನ ಮತ್ತೆ ಗಡುವು ಕೊಟ್ಟೇವಿ. ಇಲ್ಲ ಅಂದ್ರೆ ಆಮೇಲೆ ಧರಣಿ ಕುಂದ್ರಬೇಕಂತೇಳಿ. ಮತ್ತೆ ಈ ಸಲ ಮನವಿ ಕೊಟ್ಟಿದ್ದನ್ನ ತಹಶೀಲ್ದಾರ್ ಅವರು ಯಾವುದೇ ಕ್ರಮ ಕೈಗೊಳ್ಳಕತ್ತಿಲ್ಲ ಅಂತ ಹೇಳಿ ನಾವು ಇದನ್ನ ಕಂದಾಯ ಸಚಿವರಿಗೆ ಮನವಿ ಕೊಡಾಕ ಈ ಮನವಿಯನ್ನ ಕೊಟ್ಟೇವಿ. ಇದ್ರ ಮೇಲೆ ಏನು ಕ್ರಮ ಕೈಗೊಳ್ತಾರ ನೋಡ್ಕೊಂಡು ನಾವು ಮುಂದಿನ ದಿನ ಸತ್ಯಾಗ್ರಹ ಕುಂದ್ರೋದು.